ಆಕ್ಚುಲಿ ನಾನು ತುಮಕೂರು ಜಿಲ್ಲೆ ಹುಡುಗನೇ, ಗುಬ್ಬಿ ತಾಲೂಕಿನ ಒಂದು ಸಣ್ಣ ಹಳ್ಳಿಯ ಪ್ರತಿಭೆ. ನಾನು ಸುಮಾರು ಕಾರ್ಯಕ್ರಮ ಮಾಡಿದ್ದೇನೆ. ಇದೇ ಜಾಗದಲ್ಲಿ ಒಂದು 10 ಕಾರ್ಯಕ್ರಮ ಮಾಡಿದ್ದೇನೆ. ನನಗೂ ಇಲ್ಲೂ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ತುಂಬ ಖುಷಿ ಆಗ್ತಾ ಇದೆ. ನೇಮ್ ಪರಮೇಶ್ ಗುಬ್ಬಿ ಅಂತ. ನಾನು ಇಂಟರ್ನ್ಯಾಷನಲ್ ಆರ್ಟಿಸ್ಟ್ ಆಗಿ ವರ್ಕ್ ಮಾಡ್ತಾ ಇದ್ದೇನೆ. ಜೊತೆಲಿ ವರ್ಲ್ಡ್ ರೆಕಾರ್ಡ್ ಕೂಡ ಮಾಡಿದ್ದೇನೆ. ನನ್ನ ವಿಶೇಷ ಏನಪ್ಪ ಅಂತಂದ್ರೆ, ಐದು ಬೆರಳಿಗೂ ಬ್ರಷ್ ಕಟ್ಟಿ ಕೇವಲ 5 ಮಿನಿಟ್ಸಲ್ಲಿ ನಾನು ವೇದಿಕೆ ಮೇಲೆ ಚಿತ್ರ ಬರೀತೇನೆ. ಹಾಗೆ ಇದೇ ಜಾಗದಲ್ಲಿ ಒಂದು ಕಾಂಪಿಟೇಷನ್ಗೋಸ್ಕರ 10 ಬೆರಳಿಗೂ ಬ್ರಷ್ ಕಟ್ಟಿ ಎರಡು ಪೇಂಟಿಂಗ್ 5 ಮಿನಿಟ್ಸಲ್ಲಿ ಡ್ರಾ ಮಾಡಿ ಟ್ಯಾಲೆಂಟ್ ಆಫ್ ತುಮಕೂರು ವಿನ್ನರ್ ಆಗಿದ್ದೀನಿ ನಾನು. ನಾನು ಸುಮಾರು ಒಂದು 200 ಕಾರ್ಯಕ್ರಮ ಮಾಡಿದ್ದೇನೆ ಇಲ್ಲಿವರೆಗೂ. ತುಂಬ ಖುಷಿ ಆಗುತ್ತೆ ಇವ್ ನಿಮ್ಮನ್ನೆಲ್ಲ ನೋಡ್ತಾ ಇದ್ರೆ. ಇಷ್ಟೊಂದು ಜನ ಸೇರಿದ್ದಕ್ಕೆ ಖುಷಿ ಆಗ್ತಾ ಇದೆ ತುಂಬ. ನನ್ನ ಕಾರ್ಯಕ್ರಮನ ಸ್ಟಾರ್ಟ್ ಮಾಡ್ತೀನಿ. ಈ ಕಾರ್ಯಕ್ರಮಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ತುಮಕೂರು ಸಂಭ್ರಮ ಚೆನ್ನಾಗಾಗ್ಲಿ ಅಂತ ಕೇಳ್ಕೊಂತೀನಿ. Thank you.
Thank you so much sir. ನಿಮ್ಮಂತಹ ಕಲಾವಿದರು, ಪ್ರತಿಭೆಗಳು ಬಂದ್ರೆ ನಮ್ಮ ಕಾರ್ಯಕ್ರಮಕ್ಕೆ ಖಂಡಿತ ಕಾರ್ಯಕ್ರಮ ಒಂದು ಒಳ್ಳೆ ರೀತಿ ಹೋಗುತ್ತೆ. ನಿಮ್ಮ ಕೈ ಒಂದ್ಸತಿ ನಮ್ಮ ಆಡಿಯನ್ಸ್ ಎಲ್ರಿಗೂ ತೋರಿಸ್ಬಿಡ್ತೀರಾ ಸರ್? ಐದು ಬೆರಳಿಗೂ ಐದು ಬ್ರಷಸ್ ಅನ್ನ ಕಟ್ಕೊಂಡಿದ್ದಾರೆ. ಸೊ ನೋಡೋಣ, ಐದು ಬೆರಳಿಗೂ ಐದು ಬ್ರಷಸ್ ಅನ್ನ ಕಟ್ಕೊಂಡ್ಮೇಲೆ ಒಂದು ಅದ್ಭುತವಾದಂತಹ ಒಂದು ಕೃತಿ, ಒಂದು ಪೇಂಟಿಂಗ್ ನಮ್ಮ ವೇದಿಕೆ ಮೇಲೆ ಮೂಡುತ್ತೆ. ಸರ್, ನಿಮ್ ವಿಡಿಯೋ ನೋಡ್ತಿದ್ದೆ, ಒಬ್ಬರು ವಿಶೇಷವಾದಂತಹ ವ್ಯಕ್ತಿಯನ್ನ ನೀವಿಲ್ಲಿ ಚಿತ್ರದ ಮೂಲಕ ತರ್ತೀರಾ ಅಂತ. ಆ ವ್ಯಕ್ತಿ ಯಾರು ಅಂತ ಖಂಡಿತ ನಾನು ಈಗ ನಿಮ್ಮನ್ನ ಕೇಳೋದಿಲ್ಲ. ಆ ವ್ಯಕ್ತಿ ಯಾರು ಅಂತ ನಾವು ನೀವು ಎಲ್ಲರೂ ಸೇರಿ ನೋಡೋಣ. ಇದು ತುಮಕೂರು ಸಂಭ್ರಮದಲ್ಲಿ ಒಂದು ಅದ್ಭುತವಾದಂತಹ ಪೇಂಟಿಂಗ್ ಪರಮೇಶ್ ಗುಬ್ಬಿ ಅವರ ವತಿಯಿಂದ.
ಪಪ್ಪನ ಅದ್ನೇ ಪಪ್ಪನ ಹಂಗೆ ಅಂದ್ರು, ನೀನು ಹಂಗೆ ಅಂದೆ.
I mean, they're smiling ಅಲ್ಲಿ.
ರಾಜ್ಕುಮಾರ್.
ಅಲ್ವಾ, ರಾಜ್ಕುಮಾರ್ ಇರ್ಬೇಕು.
ನಿನ್ನದೇ ನೆನಪು ದಿನವೂ ಮನದಲ್ಲಿ, ನೋಡುವ ಆಸೆಯು ತುಂಬಿದೆ ನನ್ನಲಿ, ನನ್ನಲಿ. ನಿನ್ನದೇ ನೆನಪು ದಿನವೂ ಮನದಲ್ಲಿ, ನೋಡುವ ಆಸೆಯು ತುಂಬಿದೆ ನನ್ನಲಿ, ನನ್ನಲಿ. ತಂಗಾಳಿಯಲ್ಲಿ ಬೆಂದೆ, ಏಕಾಂತದಲ್ಲಿ ನಾನೊಂದೇ. ತಂಗಾಳಿಯಲ್ಲಿ ಬೆಂದೆ, ಏಕಾಂತದಲ್ಲಿ ನಾನೊಂದೇ. ಹಗಲಲಿ ತಿರುಗಿ ಬಳಲಿದೆ, ಇರುಳಲಿ ಬಯಸಿ ಕೊರಗಿದೆ. ದಿನವೂ ನಿನ್ನ ನಾ ಕಾಣದೆ. ನಿನ್ನದೇ ನೆನಪು ದಿನವೂ ಮನದಲ್ಲಿ, ನೋಡುವ ಆಸೆಯು ತುಂಬಿದೆ ನನ್ನಲ್ಲಿ, ನನ್ನಲ್ಲಿ. ಕಡಲಿಂದ ಬೇರೆಯಾಗಿ ತೇಲಾಡು ಮೋಡವಾಗಿ, ಕಡಲಿಂದ ಬೇರೆಯಾಗಿ ತೇಲಾಡು ಮೋಡವಾಗಿ, ಕರಗುತ್ತ ಧರೆಗೆ ಇಳಿಯೋದು, ಹನಿಯುತ್ತ ಕಡಲ ಬೆರೆವುದು, ನಮ್ಮೀ ಬಾಳಿನ ಬಗೆಯಿದು. ನಿಮ್ಮದೇ ನೆನಪು ದಿನವೂ ಮನದಲ್ಲಿ, ನೋಡುವ ಆಸೆಯು ತುಂಬಿದೆ ನನ್ನಲ್ಲಿ, ನನ್ನಲ್ಲಿ. ದಿನವೂ ನಿನ್ನ ನಾ ಕಾಣದೆ, ನಿನ್ನದೇ ನೆನಪು ದಿನವೂ ಮನದಲ್ಲಿ, ನೋಡುವ ಆಸೆಯು ತುಂಬಿದೆ ನನ್ನಲ್ಲಿ, ನನ್ನಲ್ಲಿ. ಕಡಲಿಂದ ಬೇರೆಯಾಗಿ ತೇಲಾಡು ಮೋಡವಾಗಿ, ಕಡಲಿಂದ ಬೇರೆಯಾಗಿ ತೇಲಾಡು ಮೋಡವಾಗಿ, ಕರಗುತ್ತ ಧರೆಗೆ ಇಳಿಯೋದು, ಹನಿಯುತ್ತ ಕಡಲ ಬೆರೆವುದು, ನಮ್ಮೀ ಬಾಳಿನ ಬಗೆಯಿದು. ನಿಮ್ಮದೇ ನೆನಪು ದಿನವೂ ಮನದಲ್ಲಿ, ನೋಡುವ ಆಸೆಯು ತುಂಬಿದೆ ನನ್ನಲ್ಲಿ, ನನ್ನಲ್ಲಿ. ಇದೆ ದಿನವೂ ನಿನ್ನ ನಾ ಕಾಣದೆ, ನಿನ್ನದೇ ನೆನಪು ದಿನವೂ ಮನದಲ್ಲಿ, ನೋಡುವ ಆಸೆಯು ತುಂಬಿದೆ ನನ್ನಲ್ಲಿ, ನನ್ನಲ್ಲಿ. ಕಡಲಿಂದ ಬೇರೆಯಾಗಿ ತೇಲಾಡು ಮೋಡವಾಗಿ, ಕಡಲಿಂದ ಬೇರೆಯಾಗಿ ತೇಲಾಡು ಮೋಡವಾಗಿ, ಕರಗುತ್ತ ಧರೆಗೆ ಇಳಿಯೋದು, ಹನಿಯುತ್ತ ಕಡಲ ಬೆರೆವುದು, ನಮ್ಮೀ ಬಾಳಿನ ಬಗೆಯಿದು. ನಿಮ್ಮದೇ ನೆನಪು ದಿನವೂ ಮನದಲ್ಲಿ, ನೋಡುವ ಆಸೆಯು ನನ್ನಲ್ಲಿ.
ಪರಮಾತ್ಮ, ಪರಮಾತ್ಮ, ಪರಮಾತ್ಮ. ಪೇಂಟಿಂಗ್ ಇಸ್ಕೊಂಡು ಹೋಗೋಣ.
ಜೋರಾದ ಚಪ್ಪಾಳೆ ಬರಬೇಕು ಪರಮೇಶ್ ಗುಬ್ಬಿ ಅವ್ರಿಗೂ ಹಾಗೂ ಚಿತ್ರದಲ್ಲಿ ಮೂಡಿದಂತಹ ಪರಮಾತ್ಮ ಪುನೀತ್ ರಾಜ್ಕುಮಾರ್ ಅವರಿಗೂ ಜೋರಾದ ಚಪ್ಪಾಳೆ ಬರಬೇಕು. ಒಂದು ಅದ್ಭುತವಾದಂತಹ ಕಲೆ ಸರ್, ಅದ್ಭುತವಾಗಿ ಪರ್ಫಾರ್ಮ್ ಕೂಡ ಮಾಡಿದ್ದೀರಾ. ಅದ್ಭುತವಾಗಿ ನಮ್ಮೆಲ್ಲರ ನೆಚ್ಚಿನ ಅಪ್ಪು ಅವರನ್ನ, ಪುನೀತ್ ರಾಜ್ಕುಮಾರ್ ಅವರನ್ನ ಈ ಒಂದು ಚಿತ್ರದ ಮೂಲಕ ವೇದಿಕೆಗೆ ತಂದಿದ್ದೀರಾ. ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ. ಮತ್ತೊಮ್ಮೆ ತುಮಕೂರಿನ ಸಂಭ್ರಮದ ವತಿಯಾಗಿ ತಾವೆಲ್ಲರೂ ಕೂಡ ಜೋರಾದ ಚಪ್ಪಾಳೆಯನ್ನ ನೀಡಬೇಕು ಈ ಒಂದು ಅದ್ಭುತವಾದಂತಹ ಕಲೆಗೆ. ಇವರಿಗೆ ಶ್ರೀ ಭಾಗ್ಯಲಕ್ಷ್ಮಿ ಫುಡ್ಸ್ ವತಿಯಿಂದ ಇರುವಂತಹ ಒಂದು ಗಿಫ್ಟ್ ಅನ್ನು ಕೂಡ ನೀಡಬೇಕಾಗಿ ನಮ್ಮ ದಯವಿಟ್ಟು ನಮ್ಮ ಶ್ರೀ ಭಾಗ್ಯಲಕ್ಷ್ಮಿ ಫುಡ್ಸ್ ವತಿಯಿಂದ ಇರುವಂತಹ ಒಂದು ಕಾಣಿಕೆಯನ್ನ ದಯವಿಟ್ಟು ಸರ್ ಸ್ವೀಕರಿಸಬೇಕು. ಜೋರಾದ ಚಪ್ಪಾಳೆ.
ಆಕ್ಚುಲಿ ನಾನು ಬಂದಿದ್ದು, ನಾನು ಇದೇ ಚಿತ್ರನ ಸಾಂಗ್ ಹಾಡ್ಕೊಂಡು ಚಿತ್ರ ಬರೆದಿದ್ದೀನಿ. ಅಪ್ಪುವರ ಸಮಾಧಿ ಬಳಿ 1 ಇಯರ್ ಅವರ ನೆನಪಿಗೆ ನಾನೇನಾದರೂ ಟ್ರಿಬ್ಯೂಟ್ ಮಾಡಬೇಕು ಅಂತ ಬೊಂಬೆ ಹೇಳುತ್ತೈತೆ ಹಾಡನ್ನ ನಾನೇ ಕಲಿತು ಅಲ್ಲಿ ಸಮಾಧಿ ಮುಂದೆ ಹಾಡು ಹಾಡ್ಕೊಂಡು ಚಿತ್ರ ಬರ್ದಿದ್ದೀನಿ ನಾನು. ಇದೇ ಚಿತ್ರನ ತುಂಬ ನ್ಯೂಸಲ್ಲಿ ವೈರಲ್ ಆಯಿತು ಆ ಟೈಮಲ್ಲಿ. ನನಗದೊಂದು ಖುಷಿ, ಏನಾದರೂ ನಾನು ಇವ್ರಿಗೋಸ್ಕರ ಟ್ರಿಬ್ಯೂಟ್ ಮಾಡಬೇಕು ಅಂತ. ಯಾರು ಈ ಥರ ಹಾಡು ಹಾಡ್ಕೊಂಡು ಚಿತ್ರ ಬರ್ದಿರೋದು ಇದುವರೆಗೂ ಮಾಡಿಲ್ಲ. ಹಾಗೆ ನೀವು ಫೈವ್ ಬ್ರಷಲ್ಲಿ ಡ್ರಾ ಮಾಡೋದನ್ನು ಸಹ ಇದುವರೆಗೂ ಎಲ್ಲಿ ನೋಡಿರೋದಕ್ಕೆ ಇಷ್ಟ ಆಗಿರಲ್ಲ ಅಂತ ಅನ್ಕೋತೀನಿ. ಈ ಕಾರ್ಯಕ್ರಮ ನನಗೊಂದು ಅವಕಾಶ ಕೊಟ್ಟಿದ್ದಕ್ಕೆ ಕಾರ್ಯಕ್ರಮದಲ್ಲಿ ತುಂಬ ಹೃದಯ ಧನ್ಯವಾದಗಳು. ನಮ್ಮ ಕನ್ನಡಪ್ರಭ ಮತ್ತು ಸುವರ್ಣ ನ್ಯೂಸ್ ಅವ್ರಿಗೆ ನಾನು ಹೃತ್ಪೂರ್ವಕವಾಗಿ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you.
Thank you so.